ಅಲ್ಲ, ನೀವು ಏನು ಗೊತ್ತಾ, ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ ಮತ್ತೆ ಕೋಲಾರದಲ್ಲಿ ಯಾಕೆ ಮಾಡ್ತೀರಾ ನೀವು?
ಅವ್ರ ಪ್ರಮಾಣ ವಚನ ಸ್ವೀಕರಿಸೋವರೆಗೂ ನಾನೇ ಎಂ ಪಿ ನಾರಾಯಣ.
ಏ, ಇವರೇ ಸ್ಪೆಷಲ್ ಡಿ ಸಿ, ಇವರೇ ಸ್ಪೆಷಲ್ ಎಸ್ ಪಿನ ಇಲ್ಲಿ?
ಹಾಂ ಹಾಂ ಅದೇ ಯಾಕೆ?
ಎಲ್ಲ ಡಿಸ್ಟ್ರಿಕ್ಟ್ ಅಲ್ಲೂ ಎಮ್ ಎಲ್ ಹೋಗ್ಬೋದು, ಈ ಡಿಸ್ಟ್ರಿಕ್ಟ್ ಅಲ್ಲಿ ಮಾತ್ರ ಯಾಕೆ?
ಕೇಳಿ ಸರ್ ತಾವು.
ಮೊನ್ನೆ ನೀವು ನೋಡಿದಿರಲ್ಲ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಎಲ್ಲ ಇವರು ಎಲ್ಲ ಒಳಗಡೆ ಇದ್ದಿದ್ದು ಏನಾಯ್ತು?
ಇವ್ರದ್ದು ದೌರ್ಜನ್ಯ ಕೊನೆ ಆಯ್ತಲ್ಲ ಇವತ್ತಿಗೆ.
ಈಗ ಆ ಥರದ್ದು ಏನು ಇಲ್ಲಲ್ಲ.
ಇಲ್ಲಿ ಯಾರಪ್ಪ
ನಾನು ನೀವು ನಮ್ಮನ್ನ ಕೇಳ ನಾನು ಎಂತ ಮಾಡಕ್ಕೆ ಸರ್?
ಇಲ್ಲಿ ನನಗೆ ಹಾಕಿರೋದು ಒಂದು ನಿಮಿಷ ಮಾಡ್ತೀನಿ ಸರ್.
ನೀವು ಕನ್ಫರ್ಮ್ ಮಾಡ್ಕೊಳ್ಳಿ.
ನನಗೆ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ M L A M L C M P ಯಾರು
hello,
ಕೌಂಟಿಂಗ್ ಆಗೋವರೆಗೂ ಬಿಡಬೇಡ ಅಂತ ಹೇಳಿದ್ದಕ್ಕೆ ನಾವು ಬರ್ದೇ ಇದ್ದಿದ್ದು.
ಸ್ಟಾರ್ಟಿಂಗ್ ಅಲ್ಲಿ ನಾವೆಲ್ಲ ಬರಂಗಿಲ್ಲ. ಹಲೋ ಹಲೋ ಹಲೋ, ನಮಸ್ಕಾರ ನಮಸ್ಕಾರ.
ನಾವು ಆ ತರ ಯಾವುದೇ ಇದನ್ನ ಕಾನೂನನ್ನ ಕೈಗೆ ತಗೊಂಡು ನಡ್
ಏನಣ್ಣ
Thank you thank you thank you.
ಅಲ್ಲ, ಅವ್ರ ಡಿ ಸಿ ಹೇಳಿದ್ದಾರೆ ಮೀಟರ್ ಒಳಗಡೆ ಅಂತ ಇವರು ಅಡ್ಡ.
ಇಲ್ಲ, ಹೇಳಿಲ್ಲ ಸರ್.
ಹಾ
ಡಿ ಸಿ ಅವ್ರು ಹೇಳ್ತಾರೆ, ಒಂದು ನಿಮಿಷ ಕೇಳ್ತಿದ್ದೀನಿ ಇದು ಸರ್. ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಬಾ,
ಆಯ್ತು ಮಾಡಿ, ಆಯ್ತು ಆಯ್ತು ಮಾಡಿ.
ಚುನಾವಣೆ ನೀವೇ ನಡೆಸ್ದಂಗೆ ಆಡ್ತಿದ್ದೀರಾ, ಏನ್ ಮಾಡೋದು? ನಾನು ನೋಡ್ತೀನಿ ಚುನಾವಣೆ ಪ್ರಕ್ರಿಯೆ. ಸ್ವಲ್ಪ ದಿನ ಸುಮ್ಮನೆ
B J P N D A ಅಭ್ಯರ್ಥಿ ಗೆದ್ದಿರೋದಕ್ಕೆ one forty four section total ಸಿಟಿಯಲ್ಲಿ.
ಅಲ್ಲ, ಕರ್ಫ್ಯೂನ ಮಾಡಂಗಿದ್ರೆ ಮಾಡ್ಲಿ ಬಿಡಿ.
ಅರ್ಥ ಆಯ್ತಾ? ಹಾಂ, Varunalli one forty four section.
sir ನಮಸ್ಕಾರ
ನೀವೆಲ್ಲಿ ಇನ್ಚಾರ್ಜು?
ನೀವು ಗೆದ್ದಿದ್ರೆ, ಕಾಂಗ್ರೆಸ್ ಅವ್ರು ಗೆದ್ದಿದ್ರೆ
ಒಂದು ನಿಮಿಷ, ಅಲ್ಲಿ ಡಿ ಸಿ ಸಾಹೇಬ್ರು ಕೇಳ್ಕೊಬ ಕೇಳ್ಕೊಬ
ಅಲ್ಲ, ಇಲ್ಲೆಲ್ಲಿ ಇನ್ಚಾರ್ಜು?
ನಾವು ಒಳಗಡೆ ಇದ್ದೆ ಸರ್,
ಅಲ್ಲ, ಇವ್ರಿಗೇನೋ ಇನ್ಸ್ಟ್ರಕ್ಷನ್ ಕೊಟ್ಟಿದಾರಂತೆ.
ಹೌದು ಸರ್, ಅವ್ರು ನಿನ್ನೆ D C sir, S P sir ಅಂದಿದ್ದಾರೆ.
ಇನ್ನು ನಮಗೂ ಫೋನ್ ಮಾಡಿ ಹೇಳಿದ್ದಾರೆ, ನಾವು ಸ್ಪಂದಿಸಿದೀವಲ್ಲ ಸರ್.
ನಾವು ಬೆಳಗಿಂದ ಬಂದ್ವಾ
ಕೇಳ್ತಾ ತಾಳಿ ಸರ್, ಕೇಳಿ.
ಹೊರನಳ್ಳಿಯವರೇ, ನಾವು ಬೆಳಗಿಂದ ಬಂದಿದ್ವ, ಅಷ್ಟು ಮಾತ್ರ ನಮ್ಗೆ ಗೊತ್ತಿರಲ್ವಾ?
ಹಾಂ ಸರ್,
ಈ ಕಾಯ್ದೆ ಕಾನೂನೆಲ್ಲ ಮಾಡೋದು ಯಾರು? ನಾವು ತಾನೇ.
ಮೈಕಲ್ ಸರ್ ಮಾತಾಡೋದು.
ತೆಗಿತಾ ಇಲ್ಲ ಫೋನ್, ಒಂದೇ ನಿಮಿಷ ಕಳಿಸಿದ್ದೀನಿ.
ಏನು
ಫೋನ್ ಮಾಡಿದ್ರೆ ಫೋನ್ ಎತ್ತಿ ಸುಭಾಷ್
ಹಾ, ಕೊಡಿ
ಸುನೀಲ್
ಸರ್. ನಮಸ್ಕಾರ ಸರ್.
ಏನಪ್ಪ ಇದೆಲ್ಲ ಬರೀರಪ್ಪ,
ಸರ್, ಯಾರಿಗೂ ಅಲೋ ಇಲ್ಲಲ್ಲ ಸರ್?
ಶಾಸಕರಿಗೆ ಒಳಗೆ ಬಿಡೋದ.
ಕೊಡಿ ಸರ್. ಸರ್ ನಮಸ್ಕಾರ ಸರ್. ಇಲ್ಲಿ ಎಂ ಪಿ ಸಾಹೇಬ್ರು, ಎಮ್ ಎಲ್ ಎ ಸಾಹೇಬ್ ಯಾರಿಗೂ ಇಲ್ವಾ ಸರ್?
ಎಮ್ ಎಲ್ ಎ ಸಮೃದ್ಧಿ ಮಂಜುನಾಥ್ ಬಂದಿದ್ದಾರೆ.
ಓಕೆ ಸರ್, ಇನ್ನೂ ಫೈನಲೈಸ್ ಆಗಿಲ್ಲಲ್ಲ ಸರ್?
ನಾವು ಒಳಗಡೆ ಬರ್ಬೋದಾ ಎಸ್ ಪಿ ಅವರೇ?
ಎಸ್, ಹಾಂ ಸರ್, ಇನ್ನೂ ತ್ರೀ ಅವರ್ಸ್ ಆಗುತ್ತೆ ಸರ್, ಇನ್ನೂ ಫೈನಲ್ ಆಗುತ್ತೆ.
ಯಾಕೆ ತ್ರೀ ಅವರ್ಸ್ ಆದ್ರೆ ಆಗ್ಲಿ, ನಮ್ಮ ಕ್ಯಾಂಡಿಡೇಟ್ ವಿಶ್ ಮಾಡ್ಬಿಟ್ಟು ಬರಕ್ಕೆ ಬಂದೆ.
ದಯವಿಟ್ಟು
ಅಲ್ಲ, ನೀವು ಏನು ಗೊತ್ತಾ, ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ ಮತ್ತೆ ಕೋಲಾರದಲ್ಲಿ ಯಾಕೆ ಮಾಡ್ತೀರಾ ನೀವು?
ಅವ್ರ ಪ್ರಮಾಣ ವಚನ ಸ್ವೀಕರಿಸೋವರೆಗೂ ನಾನೇ ಎಂ ಪಿ ನಾರಾಯಣ.
ಏ, ಇವರೇ ಸ್ಪೆಷಲ್ ಡಿ ಸಿ, ಇವರೇ ಸ್ಪೆಷಲ್ ಎಸ್ ಪಿನ ಇಲ್ಲಿ?
ಹಾಂ ಹಾಂ ಅದೇ ಯಾಕೆ?
ಎಲ್ಲ ಡಿಸ್ಟ್ರಿಕ್ಟ್ ಅಲ್ಲೂ ಎಮ್ ಎಲ್ ಹೋಗ್ಬೋದು, ಈ ಡಿಸ್ಟ್ರಿಕ್ಟ್ ಅಲ್ಲಿ ಮಾತ್ರ ಯಾಕೆ?
ಕೇಳಿ ಸರ್ ತಾವು.
ಮೊನ್ನೆ ನೀವು ನೋಡಿದಿರಲ್ಲ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಎಲ್ಲ ಇವರು ಎಲ್ಲ ಒಳಗಡೆ ಇದ್ದಿದ್ದು ಏನಾಯ್ತು?
ಇವ್ರದ್ದು ದೌರ್ಜನ್ಯ ಕೊನೆ ಆಯ್ತಲ್ಲ ಇವತ್ತಿಗೆ.
ಸರ್ ಈಗ ಅವ್ರು ಇವರು ಕ್ಯಾಂಡಿಡೇಟ್ ಒಳಗಡೆ ಬಂದ್ಬಿಟ್ರೆ ಮುಗಿದೋಗುತ್ತೆ.
ಈಗ ಆ ಥರದ್ದು ಏನು ಇಲ್ಲಲ್ಲ. ಆ ಆ ಥರದ್ದು ಏನು ನಡೆದಿಲ್ಲಲ್ಲ ಈಗ.
ಬನ್ನಿ ಇಲ್ಲಿ.
ಏನ್ ಆರ್ಡ್ರು?
ಇವ್ರು ಆರ್ಡರ್ ಮಾಡ್ಕೊಂಡು ಯಾರು ಮಾಡ್ಕೊಂಡು ಕೇಳು.
ಹಾ,
Sir sir hello hello D C ಅವರೇ.
ನೇನು ಇನ್ನು ಕೌಂಟಿಂಗ್ ನಡೀತಾ ಇದೆಯಂತ ಮುಗಿಲಿ ಅದು, ಆಮೇಲೆ ಹೋಗೋಣ ಬಾ.
ನಡೀತಾ ಇಲ್ಲ. ಇನ್ನು ಕೌಂಟಿಂಗ್ ನಡೀತಾ ಇದೆ.
ಕೌಂಟಿಂಗ್ ನಡೀತಾ ಇದೆ. ಇಬ್ರನ್ನ ಅಡ್ಡ ಹಾಕೊಂಡು ಕುಂತ್ಕೊಂಡ್ಬಿಟ್ರೆ ಹೆಂಗ್ ನಾವ್ ಹೋಗೋದು?
ಏಯ್, ನೀನು ಯಾರು?
ಇಲ್ಲಿ ನಿಮ್ದು ಇದಿದೆಯಲ್ಲ ಗಾಡಿ ಏನೋ
ಹಲೋ.
ಯಾರು ಬೇಕಾಗಿಲ್ಲ, ಕುಂತ್ಕೊಂಡ್ರೆ ಸಾಕು ಹೊಟ್ಟೆ.
ಟೆಂಟು ಎಲ್ಲ ಒಂದ್ ಕಡೆ ಕೂಡಿಸಿ, ನಮಗೇ ಇಲ್ಲ.